Welcome back to my YouTube channel. Subscribe ಮಾಡ್ಕೊಳ್ಳಿ.
ನಮ್ಮೂರಂಗೆ ಜೋರು ಮಳೆ, ಜೋರು ಅಂದರೆ ಮಸ್ತ್ ಮಳೆ. ನಮ್ಮ ಮನೆಯಂಗೆ ಅಡಿಕೆ ಮರ ಎಲ್ಲ ಬಿದ್ದೋಯ್ತು. ನನ್ನೊಂದು ಪಪ್ಪಾಯ ಗಿಡ, ನಂದೇ ತಪ್ಪದು, ನಡುವಾಗ ಫುಲ್ ಆಳ ಮಾಡಿ ನಡಲಿಲ್ಲ ನಾನು. ಅದೆಂತಾಯ್ತು, ಜೋರು ಮಳೆ, ಗಾಳಿ ಮಳೆ ಎಲ್ಲ ಬಂತಲ್ಲ, ಪಾಪ ಅದು ಮುರ್ತೋಯ್ತು. ನಂಗೊಂದು ಬೇಜಾರು ಎಂತಂದರೆ, ಅದು ಹಿಂಗೆ ಈಗ ಫಲ ಕೊಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸಣ್ಣ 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 ಪಪ್ಪಾಯ ಕಾಯೆಲ್ಲ ಆಯಿತು. ಇವಾಗ ಅದು ಮುರಿದು ಬಿದ್ದೋಯ್ತು. ನಂಗೆ ಅದೇ ಬೇಜಾರು. ಆದರೂ ಏನು ಮಾಡೋಕ್ಕಿಲ್ಲ, ಮಳೆ ಅಂತೂ ಬರಲೇಬೇಕು. ಅದೇ ಎಂತ ಮಾಡುವ, ಎಂತ ಮಾಡುಕ್ಕಿಲ್ಲ. ಅದನ್ನ ಸ್ವಲ್ಪ ಇದು ಮಾಡಿ ಸರ್ತ ಮಾಡೋಕಂತ ಕಾಂಬುದು. ಈ ಮಳೆಗಂತೂ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ, ಹೊರಗೆ ಹೋಗೋಕ್ಕೂ ಸಾಧ್ಯ ಇಲ್ಲ. ನೋಡೋಣ ಏನಾಗುದಂತ. ಇವಾಗ ಒಂದು ಕೆಲಸ ಮಾಡ್ತೆ, ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಏನಾದರೂ ಒಂದು ಕುರುಮ್ ಕುರುಮ್ ತಿಂಡಿ ಮಾಡೋಣ ಅಂತ ಎನ್ಸ್ಕೊಂಡಿದ್ದೆ. ನೋಡೋಣ ಏನು ಮಾಡೋದಂತನೂ ಗೊತ್ತಾಗ್ತಾಯಿಲ್ಲ. ಏನಾದ್ರು ಹೊರ್ಕಂಡೆ ತಿಂಬೋದು ಮಾತ್ರ.
ನಾನು ಆ್ಯಕ್ಚುಲಿ ಆಲೂ ಬೋಂಡ ಏನಾದರೂ ಮಾಡುವ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅಮ್ಮ ಹೇಳಿದರು ಪಡ್ಡುದು ಬಂದಿತ್ತು, ಸೊ ನೀನು ಪಡ್ಡು ಮಾಡು ಅಂತ ಹೇಳಿದರು. ಅದಕ್ಕೆ ನಾನು ಆಯಿತು ಓಕೆ, ಹಾಗಿದ್ರೆ ಪಡ್ಡುನೇ ಇವತ್ತು ಮಾಡ್ತೇನೆ ಅಂತ ಹೇಳಿ ಪಡ್ಡು ಮಾಡಿದೆ. ತುಂಬ ಚೆಂದ ಬಂದಿತ್ತು. ನಮ್ಮಮ್ಮನೇ ಫುಲ್ ರೆಡಿ ಮಾಡಿದ್ರು, ನಾನು ಖಾಲಿ ಪಡ್ಡು ಮಾಡಿದೆ ಅಷ್ಟೇ. ತುಂಬ ಚೆಂದ ಬಂತು. ಸೊ ಅದನ್ನೇ ತಿನ್ಕೊಂಡು ಆಮೇಲೆ ಸುಮ್ಮನಾದ್ವಿ. ನಾಳೆ ಏನಾದರೂ ಮಾಡ್ಬೋದಲ್ಲ, ಆವಾಗ ಆಲೂ ಬೋಂಡ ಮಾಡೋಣ ಅಂತ ಹೇಳಿ ಪಡ್ಡುನೇ ತಿಂದ್ವಿ. ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಫುಲ್ಲು ಚೆಂದ ಮಾಡಿ ಬಂದೆಲ್ಲ ಮಾಡಿ ಇಟ್ಟಿದ್ರು. ಉಪ್ಪು ಹುಳಿ, ಉಪ್ಪು ಖಾರ ಎಲ್ಲ ನೀಟಂಗಿತ್ತು. ನಾನು ಖಾಲಿ ಮಾಡಿಕೊಂಡು ತಿಂದ್ವಿ ಅಷ್ಟೇ. ಈ ಮಳೆಗಾಲದಲ್ಲಿ ಏನಾದರೂ ತಿನ್ನುವಾಗ ಭಾರಿ ಖುಷಿ ಕೊಡುತ್ತು. ಹೊರಗಡೆ ಎಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ, ಜಿರಾಪಟ್ಟಿ ಮಳೆ ಇಪ್ಪತ್ತಿಲ್ಲಿ ಎಲ್ಲಿಗೆ ಹೊಪ್ಕೂ ಆಗ್ತಿಲ್ಲ. ಅದಕ್ಕೆ ಮನೆಯಲ್ಲೇ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸಿದಾಗ ಇಂಥದ್ದೆಲ್ಲ ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗಿಯೂ ಇರುತ್ತೆ, ಮತ್ತು ನಾವೇ ಮಾಡ್ಕೊಂಡು ತಿಂದ್ವಿ ಅಲ್ಲ ಅನ್ನುವಂಥದ್ದು ಒಂದು ಖುಷಿ ಸಹ ಇರುತ್ತೆ. ಈ ತುಪ್ಪನೂ ಅಷ್ಟೇ, ನಾವು ಮನೆಯಲ್ಲೇ ಮಾಡಿದ್ದು ತುಪ್ಪ. ನಾವು ದನ ಸಾಕತ್ತು, ಹಾಗಾಗಿ ನಮಗೆ ಒಳ್ಳೆ ಹಾಲು ಸಿಗತ್ತೆ. ಆ ಹಾಲನ್ನು ನಮ್ಗೆ ಎಷ್ಟು ಬೇಕಷ್ಟು ನಾವು ಯೂಸ್ ಮಾಡಿಕೊಂಡು ಮತ್ತು ಮಿಕ್ಕಿದ್ದೆಲ್ಲ ನಾವು ಮೊಸರಿಗೆ ಹಾಕತ್ತು. ಮತ್ತು ಹಾಲಿನ ಕೆನೆಯನ್ನು ಸಮೇತ ಸ್ವಲ್ಪ ಎತ್ತಿ ಇಟ್ಕೊಂಡು ಅದರಿಂದ ಬೆಣ್ಣೆ ಮಾಡಿ ತುಪ್ಪ ಮಾಡತ್ತು. ಅದ್ರದ್ದು ವೀಡಿಯೋ ಸಮೇತ ನಾನು ಅಪ್ಲೋಡ್ ಮಾಡಿದ್ದೇನೆ, ಯಾರಿಗಾದರೂ ಬೇಕಿದ್ದರೆ ಅದನ್ನು ಸಹ ನೋಡ್ಬೋದು. ಮತ್ತು ಈ ಪಡ್ಡು ಇದರೊಟ್ಟಿಗೆಲ್ಲ ಬೆಣ್ಣೆ ಹಾಕಿ ತಿನ್ನುವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಮತ್ತೆ ಹೀಗೆ ಯಾಕೆ ಆಗ್ತಾ ಇದೆ? ಒಂದು ಕೆಲಸ ಮಾಡಿ, ನೀವು ಅವನಿಗೆ ಭಂಡಾರವನ್ನು ಕೊಡಿ ಮೊದಲು, ಸರಿ ಹೋಗುತ್ತೆ ಆಮೇಲೆ.
ಎಂತದ ಬೆಟ್ಟಿನ ಎಂತ ಮಾಡಿಕೊಟ್ಟಿದೆ
ಮತ್ತೆ ಚಂದು, ನೀನ್ ಸರಿ.
ಬೆಟ್ಟಿ? ಒಂದು ಅಡಿಕೆ ಮರ ಬಿದ್ದೋಯ್ತು ನಮ್ದು, ಕಟ್ಟಾಯ್ತು. ನನ್ನೊಂದು ಪಪ್ಪಾಯ ಗಿಡನೂ ಬಿದ್ದೋಗಿದೆ. ಓಲು ಒಂದು ಅಡಿಕೆ ಮರ ಬಿದ್ದೋಗಿದೆ. ಈ ಮಳೆ ಹಂಗೆ ಏನಾದ್ರೂ ತುರುಮ್ ತುರುಮ್ ತಿನ್ನುವ ಅಂತ ಆಸೆ ಆತಿತ್ತು.
ಎಷ್ಟು ಚಿಕ್ಕದಿದು. ನಿನ್ನೆ ಗಾಳಿ ಮಳೆ ಎಲ್ಲ ಇತ್ತಲ್ಲ, ಸೊ ನಮ್ಮದಂತೂ ಸಿಂಗರ್ ಹೂವಿಂದು ಕೊನೆ ಅಡಿಕೆ ಮರ ಬಿದ್ದೋಯ್ತು.
ಬಿದ್ದದ್ದು ಸಿಂಗರ್ ಹೋಗಿನ ಕೊನೆ.
ಸೊ ಇದು ಮೂರು ಕೊನೆ, ಅದು ಒಂದು ಸಿಂಗರ್ ಮರದಲ್ಲಿ ಇದ್ದಿತ್ತು. ಒಳ್ಳೆ ಫಲ ಬಪ್ಪುದು ಮರವೇ ಬಿದ್ದೋಯ್ತು. ಹಾಳು ಮೂಳು ಬಿದ್ದು ಅಡ್ಡಿಲ್ಲ ಇದ್ದಿತ್ತು. ಒಳ್ಳೆ ಫಲ ಇಪ್ಪುದು ಬಿದ್ದೋಯ್ತು, ಬೇಜಾರದೇ. ನನ್ನಮ್ಮ ರಾತ್ರಿಗೆ ಅಂತ ಮೊಟ್ಟೆ ಸಾರು ಮಾಡ್ತಾಯಿದ್ರು. ಅದೇ ಮೊಟ್ಟೆ ಸಾರನ್ನು ಊಟ ಮಾಡಿ ರಾತ್ರಿಯೆಲ್ಲ ಮಲಗಿ ನಾವು ಬೆಳಿಗ್ಗೆ ಎದ್ಕೊಂಡು ಒಂದು ಕಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ವಿ. ಹೋಗಬೇಕಾದ್ರೆ ತುಂಬ ಅಂದರೆ ತುಂಬ ಮಳೆ ಇತ್ತು, ಅದಕ್ಕೆ ನಾವು ಆಟೋದಲ್ಲೇ ಹೋಗಿತ್ತು. ಆಟೋದಿಂದ ಹೋಗಿ ಬರಬೇಕಿದ್ರೆ ಒಂದು ಮಸಾಲೆ ದೋಸೆ ತಿನ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಟೇಸ್ಟ್ ಒಳ್ಳೆಯದಿತ್ತು. ನನಗಂತೂ ಮಸಾಲೆ ದೋಸೆ ಅಂದರೆ ಭಾರಿ ಇಷ್ಟ. ನನ್ನಮ್ಮ ಒಂದು ಪೈನಾಪಲ್ ಜ್ಯೂಸ್ ತೊಗೊಂಡಿದ್ರು, ನಾನು ಸಹ ಅದನ್ನು ಟೇಸ್ಟ್ ಮಾಡಿದೆ. ಇಷ್ಟೇ ನಮ್ಮದು ಇವತ್ತಿನ ದಿನಚರಿ.
ಕಾಣಿ ನಮ್ಮಲ್ಲಿ ತೋಡ್ ನೀರು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಆಯ್ತು. ಅಲ್ಲೆಲ್ಲ ಕಂಟೆಲ್ಲ ಒಡೆದು ನೀರು, ಇಲ್ಲೆಲ್ಲ ಕಂಟೆಲ್ಲ ಒಡೆದಿತ್ತು, ಎಲ್ಲ ನೀರು ಮಯ. ಇದು ಪ್ರೈಮ್ ಬೇಸಿಗೆ ಕಾಲ ಇರಬೇಕಾದ ಸಮಯ, ಆದರೆ ಬಳ್ಳ ಮಳಿ, ನ್ಯಾರಿ ಮಳಿ, ಮಳೆಯೂ ಅಲ್ಲ ನ್ಯಾರಿ ಮಳಿ.
ನಮ್ಮ ತೋಡ್ ಫುಲ್ ನೀರು. ಎಲ್ಲ ಕಮೆಂಟ್ ಮಾಡ್ತಿದ್ರು ಅಲ್ಲ, ತೋಡು ಅಂದರೆ ಎಂತ ಅಂತ ಇದೆ. ಓ ಮೈ ಗಾಡ್. ಓಕೆ, ಅಲ್ಲಿ ಇದು ನಮ್ಮ ಕೆರೆ ಫುಲ್ ಆಯ್ತು ಕೆರೆ.
ಕಾಲ್ ಕೆಳಗೆ. ನಮ್ಮ ಗೆದ್ದಿಗೆ ನೆರಿ ಬಂದಿತ್ತು. ನಮ್ಮದು ಕಡೆ ಇದು ಫುಲ್ಲು ನೆರಿ ಬಂದಿತ್ತು. ನಮ್ಮದು ದೊಡ್ಡ ಕಂಟ ಕಡ್ದು ಹೋಯ್ತು. ಸೊ ಫುಲ್ ನೆರೆ. ಈ ಗೆದ್ದಿಗೂ ಆ ಗೆದ್ದಿಗೂ ಡಿಫ್ರೆನ್ಸೇ ಗೊತ್ತಾಗ್ತಿಲ್ಲ, ಅಷ್ಟು ನೀರು ತುಂಬ್ಕೊಂಡಿತ್ತು ಫುಲ್ಲು. ಇದು ಬೇರೆ ಗದ್ದೆ, ಇದು ಬೇರೆ ಗದ್ದೆ, ಎಲ್ಲ ಒಂದೇ ಗೆದ್ದೆ ಆಯ್ತು ಈಗ. ನಮ್ಮ ದೊಡ್ಡ ತೋಡು ಇದ್ರಂಗೆ ಬಳ್ಕೊಳವ್ರೆ. ದೊಡ್ಡ ತೋಡ ಅವಸ್ಥಿಕ. ಗೆದ್ದೆಯಲ್ಲಿ ನೆರೆ. ಗದ್ದೆ ಒಡೆದೋಯ್ತು. ಕಣಿತ ಕಂಟ ಕಂಟ ಕಟ್ಟಾಯ್ತು. ಅಲ್ಲೆಲ್ಲ ಇತ್ತು ಕಾಣಿ, ಅಲ್ಲೆಲ್ಲ ಇಲ್ಲಿದೆಯಲ್ಲ, ಇಲ್ಲಿ ಬರ್ತಾ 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 ಇಲ್ಲಿ ಕಟ್ಟಾಗಿದೆ. ಇಲ್ಲಿ ಕಟ್ಟಾಗಲಿಕ್ಕೆ ಕಾರಣ ಮೊನ್ನೆ ತೋಡು ಕ್ಲೀನ್ ಮಾಡ್ತೆ ಅಂತ ಬುಲ್ಡೇಜರ್ ಬಂದಿದೆ, ಅದು ಅವರೇ ಹಾಳು ಮಾಡಿದ್ದು. ನಾವು ಕಟ್ಟಿ ಹೋಗಿ ಅಂದರೆ ನಾವು ನಾಳೆ ಬರ್ತೇವೆ ಬರ್ತೇವೆ ಅಂತ ಹೇಳಿ ಹಾಗೆ ಹೋಗಿದ್ದಾರೆ. ಈಗ ನಾವು ಏನು ಮಾಡೋದು?